ವಿನಂತಿಸಿಕೊಳ್ತೇನೆ.
ಗವಿಸಿದ್ದೇಶ್ವರ ಪಾದಗಳಿಗೆ ನಮಸ್ಕರಿಸುತ್ತಾ, ಈ ಗವಿಸಿದ್ದೇಶ್ವರ ಜಾತ್ರೆ ಇಡೀ ದೇಶದಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥ ಜಾತ್ರೆ. ನಾನು ಇವತ್ತೇನು ಉತ್ತರ ಪ್ರದೇಶಕ್ಕೆ ಹೋದಂತ ಸಂದರ್ಭದಲ್ಲಿ ಅಲ್ಲಿಯ ಮಾಜಿ ಮುಖ್ಯಮಂತ್ರಿಗಳು ಕೇಳ್ತಾರೆ, ಅಖಿಲೇಶ್ ಯಾದವ್ ಅವರು, ನಿಮ್ಮ ರಾಜ್ಯದಲ್ಲಿ ಒಂದು ಏನು ನಮ್ಮ ಉತ್ತರ ಪ್ರದೇಶದಲ್ಲಿ ಯಾವ ರೀತಿ ಕುಂಭಮೇಳ ನಡೆಯುತ್ತೆ ಆ ರೀತಿ ಇವತ್ತು ನಿಮ್ಮ ರಾಜ್ಯದಲ್ಲಿ ಕೊಪ್ಪಳ ಗವಿಮಠದಲ್ಲಿ ನಡೀತಲ್ಲ ಅಂತ ಕೇಳಿದಾಗ ಇವತ್ತು ನನಗೆ ಬಹಳ ಸಂತೋಷ ಆಯ್ತು. ಅಂತ ಸಂದರ್ಭ ಇವತ್ತು ಗವಿಮಠ ಇವತ್ತು ಎಲ್ಲ ರೈತರನ್ನ ಒಳಗೊಂಡ, ವಿದ್ಯಾರ್ಥಿಗಳಿಗೊಳಗೊಂಡ, ಕಾರ್ಮಿಕರಿಗೊಳಗೊಂಡ ಅನೇಕ ಇವತ್ತು ಸೇವೆಗಳನ್ನ ಕೊಟ್ಟಿರ್ತಕ್ಕಂಥ ಇವತ್ತು ಗವಿಮಠ ಇವತ್ತು ಈ ಜಾತ್ರೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದು ನಮ್ದೆಲ್ಲ ಸಂತೋಷದ ಕ್ಷಣ. ಆ ಗವಿಮಠದ ಭಕ್ತರು ಇವತ್ತು ಏನು ಸಹಸ್ರಾರು ಲಕ್ಷಾಂತರ ಜನ ಇವತ್ತು ಈ ಜಾತ್ರೆಯಲ್ಲಿ ಪಾಲ್ಗೊಂಡಿದ್ದಾರೆ. ಈ ಜಾತ್ರೆಯಲ್ಲಿ ಪಾಲ್ಗೊಂಡು ಇವತ್ತು ಗವಿಸಿದ್ದೇಶನ ಆಶೀರ್ವಾದ ನಾವೆಲ್ಲ ಪಡಿತಾ ಇದ್ದೀವಿ. ಈ ನಾಡಿನ ಜನತೆಗೆ ಈ ಇವತ್ತೇನು ಈ ಗವಿಮಠ ಜಾತ್ರೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ರೈತಾಪಿ ವರ್ಗದವರು ಎರಡು ಬೆಳೆಯಾಗಿ ಉತ್ತಮವಾದಂತ ಜೀವನ ಸಾಗಿಸ್ತಾ ಇದ್ದಾರೆ. ಇವತ್ತು ವಿದ್ಯಾರ್ಥಿಗಳು ಅನೇಕರಿಗೆ ಶಿಕ್ಷಣ ಕೊಡ್ತಾ ಇದ್ದಾರೆ. ಇವತ್ತು ಆರೋಗ್ಯ ಇವತ್ತು ಸುಧಾರಣೆಯನ್ನು ತಂದಿದ್ದಾರೆ. ಇವತ್ತು ಕೋವಿಡ್ ನಂತ ಸಂದರ್ಭದಲ್ಲಿ ಗವಿಮಠ ಇಡೀ ಲಕ್ಷಾಂತರ ಜನ ಪ್ರಾಣ ಉಳಿಸುವಂತದ್ದಾಗಿದೆ. ಅದಕ್ಕಾಗಿ ಗವಿಮಠದ ಭಕ್ತರು ಯಾವತ್ತಿದ್ರು ಆರೋಗ್ಯ, ಐಶ್ವರ್ಯ, ಸಂಪತ್ತು ಕೊಟ್ಟು ಆ ಗವಿಮಠ ಗವಿತಾತ್ನವರು ವಿಶ್ವಾಸದೊಂದಿಗೆ ಇವತ್ತು ಇಷ್ಟು ಲಕ್ಷಾಂತರ ಜನ ಭಕ್ತರು ಕಾಯ್ದಿದ್ದಾರೆ. ತಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೇನೆ.
ಈಗಾಗಲೇ ಪರಮ ಪೂಜ್ಯರು ಮಹಾರಥೋತ್ಸವಕ್ಕೆ ಪೂಜೆಯನ್ನು ಸಲ್ಲಿಸಿ ಮಹಾರಥೋತ್ಸವಕ್ಕೆ ಚಾಲನೆಯನ್ನ ನೀಡಲಿಕ್ಕೆ ಹರಗುರು ಚರಮೂರ್ತಿಗಳೊಂದಿಗೆ ವೇದಿಕೆಯಲ್ಲಿ ಆಗಮಿಸ್ತಾ ಇದ್ದಾರೆ. ಈ ಮಹಾರಥೋತ್ಸವಕ್ಕೆ ಸಾಕ್ಷಿಯಾಗಲಿಕ್ಕೆ ಆಗಮಿಸಿರ್ತಕ್ಕಂಥ ತಾವೆಲ್ಲ ಅತ್ಯಂತ ಶಾಂತ ರೀತಿಯಿಂದ ಇರಬೇಕು ಅಂತೇಳಿ ವಿನಂತಿಸಿಕೊಳ್ತಾ, ಇನ್ನು ಕೆಲವೇ ಕ್ಷಣಗಳಲ್ಲಿ ಕೆಲವೇ ಕ್ಷಣಗಳಲ್ಲಿ ಈ ನಾಡಿನ ಇಡೀ ಭಾರತದ ಹಿಂದೂಸ್ತಾನಿ ಸಂಗೀತದ ಸಾಮ್ರಾಟರಾಗಿರ್ತಕ್ಕಂಥ ಪದ್ಮಶ್ರೀ ವೆಂಕಟೇಶ್ ಕುಮಾರ್ ರವರು ಮಹಾರಥೋತ್ಸವಕ್ಕೆ ಚಾಲನೆಯನ್ನ ನೀಡುವುದರೊಂದಿಗೆ ಎರಡು ಸಾವಿರದ ಇಪ್ಪತ್ತೈದರ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಪ್ರಾರಂಭವಾಗ್ತದೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಅಲ್ಲಲ್ಲೇ ಇರ್ತಕ್ಕಂಥ ಭಕ್ತರು ಅತ್ಯಂತ ಸಮಾಧಾನದಿಂದ ಸಮಾಧಾನದಿಂದ ತಾವೆಲ್ಲ ನಿಂತ್ಕೊಂಡು ಈ ಮಹಾರಥೋತ್ಸವದಲ್ಲಿ ಪಾಲ್ಗೊಳ್ಳಬೇಕು. ಇಲ್ಲೆಲ್ಲ ನೋಡ್ತಾ ಇದ್ರೆ ಸುಮಾರು ಈ ಒಂದು ಹದಿನೆಂಟು ಎಕರೆ ಭೂಮಿಯಲ್ಲಿ ಸುಮಾರು ಆರು ಲಕ್ಷ ಜನ ಸೇರಿರ್ತಕ್ಕಂಥ ದೃಶ್ಯವನ್ನ ನಾವು ಕಾಣ್ತಾ ಇದ್ದೇವೆ. ಇನ್ನು ಪೂಜ್ಯರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ, ನಾನು ಬರ್ತಾ ಆಗಮಿಸ್ತಾ ಇದ್ದಾರೆ. ಅಕ್ಕರ್ ನಾನು ಇದೀಗ ಪರಮ ಪೂಜ್ಯರು ಆಗಮಿಸಿದ್ದಾರೆ. ಸಿದ್ಧಗ ಅಭಿನವ ಸಿದ್ಧಾರೂಢ ಮಹಾಸ್ವಾಮಿಗಳು ಮತ್ತು ಶ್ರೀಮಾನ್ಯರಂಜನ ಶಿವಾನಂದ ಮಹಾಸ್ವಾಮಿಗಳು ಸೊನ್ನ ಹಾಗೂ ಪರಮ ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳು ತುಮಕೂರು ಎಲ್ಲರೂ ವೇದಿಕೆಯತ್ತ ಆಗಮಿಸ್ತಾ ಇದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ವೆಂಕಟೇಶ್ ಕುಮಾರ್ ರವರಿಂದ ಹರಗುರು ಚರಮೂರ್ತಿಗಳ ಸಾನ್ನಿಧ್ಯದಲ್ಲಿ ಜಾತ್ರಾ ಮಹೋತ್ಸವಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದಾರೆ. ಭಾರತದ ಪ್ರಖ್ಯಾತ ಹಿಂದೂಸ್ತಾನಿ ಗಾಯಕರು, ಕಲಾವಿದರು, ಪದ್ಮಶ್ರೀ ವಿಜೇತರು ಶ್ರೀ ವೆಂಕಟೇಶ್ ಕುಮಾರ್ ಅವರು ಮಹಾರಥೋತ್ಸವಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದಾರೆ.
ಒಂದ್ ನಿಮಿಷ ಮಾತಾಡ್ಲ. ದಯಾಘನ ಗವಿಸಿದ್ದೇಶನನ್ನ, ಗುರುನಾಥ ಶಿವಶಾಂತ ಶಿವಯೋಗಿಯನ್ನ ಹೃನ್ಮಂದಿರದಲ್ಲಿ ಸ್ಮರಿಸಿ ಎರಡು ಸಾವಿರದ ಇಪ್ಪತ್ತೈದರ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡ ಎಲ್ಲ ಪರಮ ಪೂಜ್ಯರ ಶ್ರೀಚರಣಗಳಿಗೆ ನಮಸ್ಕರಿಸಿ, ಈ ಯಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡ ಈ ಲಕ್ಷಾಂತರ ಜನಸ್ಥೋಮ ತಾವೆಲ್ಲ ಗವಿಸಿದ್ದೇಶನ ಪ್ರತಿರೂಪರೆಂದೇ ತಮಗೆಲ್ಲ ನಮಸ್ಕರಿಸುತ್ತಾ, ಈ ವರ್ಷದ ಜಾತ್ರಾ ಉದ್ಘಾಟನೆಗೆ ಒಬ್ಬ ವಿಶೇಷ ವ್ಯಕ್ತಿಗಳು ಬಂದಿದ್ದಾರೆ. ಈ ನಾಡು ಕಂಡಂತ ಬಹುದೊಡ್ಡ ಹಿಂದೂಸ್ತಾನಿ ಸಂಗೀತದ ವಿದ್ವಾಂಸರು. ಅವರು ಹುಟ್ಟಿದ್ದು ಒಂದು ಸಣ್ಣ ಹಳ್ಳಿ. ಆ ಹಳ್ಳಿಯಲ್ಲಿ ಶಾಲೆಯೇ ಇರಲಿಲ್ಲ. ನಿಮಗೆ ಆಶ್ಚರ್ಯ, ಶಾಲೆ ಇಲ್ಲದ ಹಳ್ಳಿಯಲ್ಲಿ ಏ ಇಕೋ ಮಾಡಬೇಡ, ಇಕೋ ಕೊಡ್ಬೇಡ, ಅದು ಸೌಂಡ್ ಸೌಂಡ್ ಇಕೋ ತೆಗಿ ಅಂತ. ಅವರು ಹುಟ್ಟಿದ್ದು ಒಂದು ಸಣ್ಣ ಹಳ್ಳಿ. ಅವರು ಹುಟ್ಟಿದ ಹಳ್ಳಿಯಲ್ಲಿ ಶಾಲೆಯೇ ಇರಲಿಲ್ಲ. ಶಾಲೆಯೇ ಇಲ್ಲದ ಹಳ್ಳಿಯಲ್ಲಿ ಹುಟ್ಟಿದ ವ್ಯಕ್ತಿ ಇವತ್ತು ಮೂರು ವಿಶ್ವವಿದ್ಯಾಲಯಗಳು ಅವರಿಗೆ ಗೌರವ ಡಾಕ್ಟರೇಟ್ ಕೊಟ್ಟಿವೆ. ಎಂ ವೆಂಕಟೇಶ್ ಕುಮಾರ್ ಅವರು ಅತ್ಯಂತ ಕಡುಬಡತನದಲ್ಲಿ ಹುಟ್ಟಿ, ಅವರ ಮಾಮ ಮತ್ತು ಒಬ್ಬ ಸಂಗೀತ ಕಲಾವಿದರು ಅವರನ್ನ ಪುಟ್ಟರಾಜ ಗವಾಯಿಗಳ ಆಶ್ರಮಕ್ಕೆ ಕರ್ಕೊಂಡು ಹೋಗ್ತಾರೆ. ಅವರಿಗೆ ಎಷ್ಟು ಬಡತನ ಅಂದ್ರೆ, ಪುಟ್ಟರಾಜ ಗವಾಯಿಗಳು ಅವನಿಗೆ ಕುಂದರಿಸಿ ಒಂದು ಹಾಡು ಹಾಡಿಸಿ, ನಮ್ಮ ಮಠದಾಗ ಬಿಟ್ಟು ಹೋಗಂಗಿಲ್ಲ, ನೀವು ಕಲಿತ್ರ ಹನ್ನೆರಡು ವರ್ಷ ಸಂಗೀತ ಕಲಿಬೇಕಂತ ಹೇಳಿದ್ರಂತ ಅವ್ರು. ಹನ್ನೆರಡು ವರ್ಷಕ್ಕ ನೀವು ಮಠಕ್ಕೆ ನಮ್ಮ ಪುಣ್ಯಾಶ್ರಮಕ್ಕೆ ಒಂದು ನೂರು ರೂಪಾಯಿ ಕೊಡ್ಬೇಕಂತ ಪುಟ್ಟರಾಜ ಗವಾಯಿಗಳು ಕೇಳಿದ್ರಂತ. ಅವ್ರ ತಂದೆ ತಾಯಿ ಹತ್ರ ಅವ್ರಿಗೆ ಕೊಡ್ಲಿಕ್ಕೆ ಹನ್ನೆರಡು ವರ್ಷಕ್ಕೆ ನೂರು ರೂಪಾಯಿ ಇರಲಿಲ್ಲ. ಕೊನೆಗೆ ಪುಣ್ಯಾಶ್ರಮಕ್ಕೆ ಅರವತ್ತೈದು ರೂಪಾಯಿ ಕೊಟ್ಟು ಹನ್ನೆರಡು ವರ್ಷ ಪುಟ್ಟರಾಜ ಗವಾಯಿಗಳ ಹತ್ರ ಅಧ್ಯಯನ ಮಾಡಿದ್ರು ಅವ್ರು. ಅಂದ್ರ ಒಬ್ಬ ಶಿಷ್ಯನ ಪ್ರತಿಭೆಯನ್ನು ಗುರುತಿಸಿದ ಪುಟ್ಟರಾಜ ಗವಾಯಿಗಳು ಹನ್ನೆರಡು ವರ್ಷ ತಮ್ಮ ಪುಣ್ಯಾಶ್ರಮದಲ್ಲಿ ಇಟ್ಟುಕೊಂಡು ಓದಿಸಿ ಅವರನ್ನು ಹೊರಗೆ ಕಳಿಸಿದ್ರ ದೇಶ.
ದೃಶ್ಯವನ್ನ ತಾವಿಲ್ಲಿ ನೋಡ್ತಾ ಇದ್ದೀರಿ. ಈ ನಾಡಿನಲ್ಲಿ ಈ ವರ್ಷ ವಿಶೇಷವಾಗಿ ಉತ್ತರ ಭಾರತದಲ್ಲಿ ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭ ಮೇಳ ನಡೀತಾ ಇದೆ. ಮತ್ತೊಂದು ಕಡೆ ದಕ್ಷಿಣ ಭಾರತದಲ್ಲಿ ಗವಿಸಿದ್ದೇಶ್ವರನ ಮಹಾರಥೋತ್ಸವ ಮಹಾಕುಂಭ ಮೇಳದ ರೀತಿಯಲ್ಲಿ ಜರುಗ್ತಾ ಇದೆ. ಮಹಾಕುಂಭ ಮೇಳ ಸನಾತನ ಗರ್ವ ಪೂರ್ಣಗುಂಭ ಪರ್ವ ಅನ್ನುವಂಥ ಘೋಷಣೆಯೊಂದಿಗೆ ಪ್ರಾರಂಭವಾದರೆ, ಗವಿಸಿದ್ದೇಶ್ವರನ ಮಹಾರಥೋತ್ಸವ ಜಗವೆಲ್ಲ ಸಕಲ ಚೇತನ.
ನೋಡದಿದ್ರೆ ನಮಗೆ ಧನ್ಯತೆ ಇಲ್ಲ ಅಂತ ಹೇಳಿ ಭಾವಿಸಿಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲೇಬೇಕು ಅನ್ನುವಂಥ ಭಾವನೆಯನ್ನು ಇಟ್ಕೊಂಡು ನಾವು ಕೂಡ ಅಜ್ಜನ ಜಾತ್ರೆಯಲ್ಲಿ ಭಾಗವಹಿಸುವುದರ ಮುಖಾಂತರ ನಮ್ಮ ಹೃದಯ ಮನ ಭಾವನೆಯಿಂದ ಪವಿತ್ರಗೊಳಿಸಿಕೊಳ್ಳುವಂತಹ ಕಾರ್ಯ ಈ ಜಾತ್ರೆಯಲ್ಲಿ ಆಗ್ತಾ ಇದೆ ಎನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ಇವತ್ತು ವಿಶೇಷವಾಗಿ ವೆಂಕಟೇಶ್ ಕುಮಾರ್ ಅವರನ್ನ ಕರೆಸಿ ಇದರ ಉದ್ಘಾಟನೆಯನ್ನು ಮಾಡಿದ್ದಾರೆ. ಅವರು ಏನೆಲ್ಲ ಉಪಮೆಗಳನ್ನು ಹೇಳಿ ಅವರಿಗೆ ಕೊಟ್ಟರು. ಆದರೆ ಗವಿಸಿದ್ದೇಶ್ವರನ ಗವಿಸಿದ್ದೇಶ್ವರ ಮಠದ ಕೊಡುಗೆ ಏನಪ್ಪಾ ಅಂದ್ರೆ, ಇಂಥ ವ್ಯಕ್ತಿಗಳನ್ನ ಸಮಾಜಕ್ಕೆ ಕೊಡ್ತಾ ಇದೆಯಲ್ಲ, ಅದು ದೊಡ್ಡದಾಗಿರುವಂತಹ ಮಹಾನ್ ಸೇವೆ ಅಂತೇಳಿ ಭಾವಿಸ್ಕೊಳ್ಬೇಕಾಗಿರುವಂತಹದ್ದು. ಇವತ್ತು ಈ ನಾಡಿನಲ್ಲಿ ವಿದ್ಯಾರ್ಥಿ ದೇವೋಭವ ಅಂತೇಳಿ ಭಾವಿಸುವಂತಹ ಮಠಗಳಲ್ಲಿ ಇವತ್ತು ಕೊಪ್ಪಳ ಗವಿಸಿದ್ದೇಶ್ವರ ಮಠವು ಕೂಡ ಅಷ್ಟೇ ದೊಡ್ಡದಾಗಿ ಬೆಳೆದಿರುವಂತಹದ್ದು ಅನ್ನುವ ಮಾತನ್ನು ಹೇಳ್ತಾ, ನಿಮ್ಮೆಲ್ಲರಿಗೆ ಒಂದು ಸಂಸ್ಕಾರ, ಮಕ್ಕಳಿಗೆ ಶಿಕ್ಷಣ, ಜನರಲ್ಲಿ ಜಾಗೃತಿ ಇವೆಲ್ಲವನ್ನ ಉಂಟು ಮಾಡುವಂತಹ ಪವಿತ್ರ ಕಾರ್ಯ ಈ ಕೊಪ್ಪಳದ ಗವಿಸಿದ್ದೇಶ್ವರ ಮಠದಲ್ಲಿ ಅದು ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ ಎನ್ನುವಂತಹ ಮಾತನ್ನ ಅಭಿಮಾನದಿಂದ, ಪ್ರೀತಿಯಿಂದ, ಭಕ್ತಿಯಿಂದ ಹೇಳ್ತಾ, ನಿಮ್ಮೆಲ್ಲರಿಗೂ ಕೂಡ ಅಜ್ಜನ ಆಶೀರ್ವಾದ ಸದಾ ಇರಲಿ ಅಂತ ಹೇಳಿ, ನಿಮ್ಮೆಲ್ಲರ ಹೃದಯ ಮನ ಭಾವಗಳಲ್ಲಿ ಇದೇ ಭಕ್ತಿ ಶ್ರದ್ಧೆ ಯಾವತ್ತೂ ಶಾಶ್ವತವಾಗಿರಲಿ ಅಂತ ಹಾರೈಸಿ ಪೂಜ್ಯರಿಗೆ ನಾನು ನಮಿಸಿ ನನ್ನೆರಡು ಮಾತನ್ನು ಮುಗಿಸ್ತೇನೆ.
ತಮ್ಮೆಲ್ಲರನ್ನ ಉದ್ದೇಶಿಸಿ ಆಶೀರ್ವಚನ ನೀಡಲಿದ್ದಾರೆ ಪರಮ ಪೂಜ್ಯ.
ಸೊನ್ನದ ಸೊನ್ನದ ಶ್ರೀಗಳು ಮಾತಾಡ್ತಾರೆ.
ಪರಮ ಪೂಜ್ಯ ಗುರುಗಳ ಶ್ರೀ ಸನ್ನಿಧಿಗಳಿಗೆ ಶರಣು ಶರಣಾರ್ಥಿಗಳನ್ನು ಹೇಳ್ತಾ, ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಶ್ರೀ ಗವಿಸಿದ್ದೇಶ್ವರ ಮಹಾಶಿವಯೋಗಿಗಳ ಜಾತ್ರೆಯಲ್ಲಿ ಭಕ್ತಿ ಶ್ರದ್ಧೆಯಿಂದ ಭಾಗಿಯಾಗಿದ್ದೇವೆ. ಒಂದೇ ಒಂದು ಮಾತು, ಈಗಾಗಲೇ ಪೂಜ್ಯ ಗುರುಗಳು ಅಪ್ಪಣೆ ಕೊಡಿಸಿ ಕೊಡಿಸಿದಂತೆ ಲಕ್ಷೋಪಲಕ್ಷ ಭಕ್ತ ಸಮೂಹ ನೀವೆಲ್ಲ ಸೇರಿದ್ದೀರಿ. ನಿಮ್ಮೆಲ್ಲರನ್ನ ಪೂಜ್ಯ ಗುರುಗಳು ಗವಿಸಿದ್ದೇಶ್ವರರೇ ಸಾಕ್ಷಾತ್ ದರ್ಶನ ನೀಡ್ತಾ ಇದ್ದಾರೆ ಅನ್ನುವಂಥ ಹೃದಯ ತುಂಬಿದ ಮಾತು, ಇದಕ್ಕಿಂತ ದೊಡ್ಡದಾದ ಮಾತು ಯಾವುದು ಅಂತ ನಾವೆಲ್ಲ ಭಾವಿಸಬೇಕು. ತಾವೆಲ್ಲ ಗವಿಸಿದ್ದೇಶ್ವರರ ಪರಮ ಭಕ್ತರಾಗಿರಿ ಅಂದ ಮೇಲೆ ಇವತ್ತು ನೀವೆಲ್ಲ ಸಂಕಲ್ಪ ಮಾಡಬೇಕು, ಜೀವನದ ಕೊನೆಯ ಉಸುರಿರುವರೆಗೂ ಗವಿಸಿದ್ದೇಶ್ವರರ ಆರಾಧಕರಾಗಿ ಭಕ್ತಿ ಶ್ರದ್ಧೆಯಿಂದ ನಮ್ಮ ಜೀವನವನ್ನು ಪಾವನ ಮಾಡಿಕೊಳ್ಳಬೇಕಾದರೆ ನಮ್ಮಲ್ಲಿರುವಂಥ ದುಶ್ಚಟಗಳನ್ನು, ನಮ್ಮಲ್ಲಿರುವಂಥ ದುರ್ಗುಣಗಳನ್ನು, ನಮ್ಮಲ್ಲಿರುವಂಥ ದುರ್ಭಾವನೆಗಳನ್ನು ದೂರು ಮಾಡಿಕೊಂಡು ಸದ್ಗುಣಗಳನ್ನು, ಸದ್ಭಾವನೆಗಳನ್ನು, ಸದ್ವಿಚಾರಗಳನ್ನು ಅಳವಡಿಸಿಕೊಂಡು ಗವಿಸಿದ್ದೇಶ್ವರರ ಅಂತಃಕರಣಕ್ಕೆ ತಾವೆಲ್ಲ ಪಾತ್ರ ಆಗಬೇಕು ಅಂತ ತಿಳ್ಕೊಂಡು ಆಶಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.
ಬಾಲ್ಕಿ ಶ್ರೀಗಳು ಮಾತಾಡ್ತಾರೆ. ನೀವೊಂದೆರಡು.
ಧರ್ಮಗುರು ಬಸವಣ್ಣನವರನ್ನ ಸ್ಮರಿಸಿ ಅನುಭವ ಮಂಟಪದ ಶಿಲ್ಪಿ, ಕನ್ನಡದ ಪಟ್ಟದೇವರೆಂದೇ ಖ್ಯಾತನಾಮರಾದ ಸದ್ಗುರುಗಳಾದ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನ ಸ್ಮರಿಸಿ, ಎನ್ನ ಅಂತರಂಗದ ಶಕ್ತಿ ಮಾತೃ ಹೃದಯಗಳ ಪರಮ ಪೂಜ್ಯರ ಪಾದಕಮಲಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಎಲ್ಲ ಪರಮ ಪೂಜ್ಯರ ಶ್ರೀಚರಣಕ್ಕೂ ತಮ್ಮೆಲ್ಲರಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿ. ಆತ್ಮೀಯ ಶರಣ ಬಂಧುಗಳೇ, ನಿಜಕ್ಕೂ ಇದು ಎಲ್ಲ ನೋಡಿದ್ರೆ ಮಾತುಗಳ ಮೌನ ಆಗ್ತವೆ. ಇದು ಮನ್ಸನ್ನ ಕಟ್ತಕ್ಕಂಥದ್ದು, ಕಣ್ಣನ್ನ ತುಂಬ್ಕೊಂತಕ್ಕಂಥದ್ದು. ಬಸವಣ್ಣವ್ರ ವಚನ ಇದೆ, ಎಲ್ಲ ನೋಡಿದ ಮ್ಯಾಗ ಅನ್ನಿಸ್ತದೆ, ಕಂಗಳು ತುಂಬಿದ ಬಳಿಕ ನೋಡಲಿಲ್ಲ, ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ, ಮನ ತುಂಬಿದ ಬಳಿಕ ನೆನಪಿಲಿಲ್ಲ, ಮಹಂತ ಕೂಡಲ ಸಂಗಮ ದೇವ. ಅಷ್ಟು ಇದು ಹೃದಯನೇ ತುಂಬಿದೆ, ಮನಸ್ಸನ್ನ ಅತ್ಯಂತ ತೃಪ್ತಿ ಪಡಿಸಿದೆ ಅಂತಕ್ಕಂಥ ಮಾತನ್ನು ತಿಳಿಸಿ, ಬಹುತೇಕ ನಾವೆಲ್ಲ ದೇಶದಾಗ ಯಾವ್ಯಾವೋ ಜಾತ್ರೆ ಅಂತ ಕೇಳ್ತೀವಿ, ಆದ್ರೆ ಎಲ್ಲ ಆ ಜಾತ್ರೆಗಳಿಗೆ ಮೀರಿಸ್ತಕ್ಕಂಥ ಜಾತ್ರೆ ಯಾವುದಾದ್ರೂ ಇದ್ರೆ ಅದು ಕೊಪ್ಪಳ ಅಜ್ಜನ ಜಾತ್ರೆ. ವಿಶೇಷವಾಗಿ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ದಾಸೋಹನ ಮಾಡಿಸ್ತಿದ್ರು ಅಂತ ಕೇಳಿದ್ದೀವಿ, ಓದಿದ್ದೀವಿ. ಆದ್ರ ಲಕ್ಷಾಂತರ ಜನ ಒಂದೇ ಕಡೆ ಪ್ರಸಾದ ಮಾಡಿಸ್ತಕ್ಕಂಥದ್ದು ಎಲ್ಲಾದ್ರೂ ಇದ್ರೆ ಅದು ಕೊಪ್ಪಳ ಗವಿಸಿದ್ದೇಶ್ವರ ಮಠದಲ್ಲಿ. ಅನ್ನ ದೇವರ ಮುಂದೆ ಇನ್ನೂ ದೇವರುಂಟೆ. ನಿಜಕ್ಕೂ ಇವತ್ತಲ್ಲಿ ಆ ಒಂದು ಪ್ರ ಮಹಾ ದಾಸೋಹದ ಕಡೆ ಹೋಗಿದ್ದೆ, ಎಲ್ಲ ಕಡೆ ಸ್ವಚ್ಛ ಶಿಸ್ತು, ಎಲ್ಲರೂ ಮನೆಗಿನಕ್ಕಿಂತ ಚಲೋ ಚಲೋ ಪ್ರಸಾದ ಕೊಪ್ಪಳ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಇದೆ. ನಿಜಕ್ಕೂ ಶತಮಾನಕ್ಕೊಬ್ಬರು ಸಿಗ್ತಾರಂತೆ, ಶತಮಾನಕ್ಕೊಬ್ಬರು ಸಿಗ್ತಾರಂತೆ. ಹಾಗೆ ನಮಗ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಸಿಕ್ಕಿದ್ದೇ ನಮ್ಮ ಭಾಗ್ಯ ಅಂತಕ್ಕಂಥ ಮಾತನ್ನು ತಿಳಿಸಿ, ಬಸವಣ್ಣವ್ರು ಹೇಳ್ತಾರೆ, ಅಂತರಂಗ ಬಹಿರಂಗ ಎರಡೂ ಸುದ್ದಿದ್ದವರು ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಅಂತಕ್ಕಂಥ ಮಾತನ್ನು ತಿಳಿಸಿ, ಮತ್ತೊಮ್ಮೆ ಈ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡಂತ ಎಲ್ಲರಿಗೂ ಶರಣು ಶರಣಾರ್ಥಿ.
ಅಭಿನವ ಸಿದ್ಧಾರೂಢ ಮಹಾಸ್ವಾಮಿಗಳವರು.
ಸದಾವಕಾಲ ಸ್ಮರಣೀಯ ಮಹಾತ್ಮ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಯನ್ನ ಆರೂಢ ಜ್ಯೋತಿ ಗುರುಗಳ ಆತ್ಮಕಲ್ಯಾಣ ಕರ್ತೃ ಪೂಜ್ಯ ಗುರುಗಳವರ ಪವಿತ್ರ ಚರಣಗಳನ್ನು ಧ್ಯಾನಿಸಿ ಇಡೀ ಭಾರತವೇ ಹೆಮ್ಮೆ ಪಡುವಂಥ ಐತಿಹಾಸಿಕ ಜ್ಞಾನ ಕುಂಭಮೇಳ ನಡೆದಿರುವಂಥ ಕೊಪ್ಪಳದ ಗವಿಸಿದ್ದೇಶನ ಪವಿತ್ರ ಸನ್ನಿಧಾನದ ರೂವಾರಿಗಳಾಗಿರುವಂಥ ಅಭಿನವ ಗವಿಸಿದ್ದೇಶ್ವರ ಮಹಾಸನ್ನಿಧಿಯವರ ಪವಿತ್ರ ಚರಣಗಳಲ್ಲಿ ಪ್ರಣಾಮಗಳನ್ನು ಆಚರಿಸಿ ದೂರದ ತುಮಕೂರದಿಂದ ಆಗಮಿಸಿ ನಮ್ಮ ನಿಮ್ಮೆಲ್ಲರಿಗೆ ದರ್ಶನಾಶೀರ್ವಾದವನ್ನು ದಯಪಾಲಿಸಿದಂಥ ಸಿದ್ಧಗಂಗೆಯ ಪೂಜ್ಯರ ಪವಿತ್ರ ಸನ್ನಿಧಾನದಲ್ಲಿ ಪ್ರಣಾಮಗಳನ್ನು ಆಚರಿಸಿ ಶಿವಸ್ವರೂಪಿಗಳೇ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ನಮ್ಮ ಅಧ್ಯಾತ್ಮ ಲೋಕದಲ್ಲಿ ಒಂದು ಮಾತಿದೆ, ಜಲಸಾಗರ ಭವಸಾಗರ ಅನ್ನುವಂಥ ಎರಡು ಮಹತ್ವದ ಶಬ್ದಗಳನ್ನು ಹೇಳ್ತಾರೆ. ಜಲಸಾಗರವನ್ನು ದಾಟೋದು ಬಹಳ ಕಷ್ಟ, ಭವಸಾಗರವನ್ನು ದಾಟೋದು ಇನ್ನೂ ಕಷ್ಟ. ಯಾಕೆ ಎಂಬತ್ನಾಲ್ಕು ಲಕ್ಷ ಯೋನಿಗಳನ್ನ ದಾಟಿ ಮನುಷ್ಯ ಮುಕ್ತನಾಗಬೇಕಾಗ್ತದೆ. ಆ ಎರಡೂ ಒಂದು ಕ್ಷಣ ನಾವು ದಾಟಬಹುದು. ಆದ್ರೆ ಕೊಪ್ಪಳದ ಜಾತ್ರೆಗೆ ಬಂದರೆ ಭಕ್ತ ಜನಸಾಗರವನ್ನು ದಾಟೋದು ಭವಸಾಗರಕ್ಕಿಂತಲೂ ದೊಡ್ಡದು ಅನ್ನುವಂತಹ ಲೆಕ್ಕದಲ್ಲಿ ಇಂಥದ್ದೊಂದು ಅಭೂತಪೂರ್ವವಾದಂತಹ ಕಾರ್ಯಕ್ರಮ. ಎಲ್ಲ ಭಕ್ತ ಬಂಧುಗಳು ಗಮನದಲ್ಲಿರಿಸಿಕೊಳ್ಳಬೇಕಾಗಿರುವಂತಹದ್ದು ಏನು ಅಂದ್ರೆ, ಈ ನಾಡಿನಲ್ಲಿ ಬಹಳಷ್ಟು ಜನ ಹೆಂಡತಿಗಾಗಿ ಕಣ್ಣೀರು ಹಾಕಿದವರಿದ್ದಾರೆ, ಮಕ್ಕಳ ಸಲುವಾಗಿ ಕಣ್ಣೀರು ಹಾಕಿದವರಿದ್ದಾರೆ, ಮನಿ ಸಿಗ್ಲಿಲ್ಲ ಅಂತ ಕಣ್ಣೀರು ಹಾಕಿದವರಿದ್ದಾರೆ, ಅಧಿಕಾರ ಸಿಗ್ಲಿಲ್ಲ ಅಂತ ಕಣ್ಣೀರು ಹಾಕಿದವರಿದ್ದಾರೆ. ಆದ್ರೆ ನಮ್ಮ ನಾಡಿನಲ್ಲಿ ಒಬ್ಬನೇ ಒಬ್ಬ ಸಂತ ಬಡ ಮಕ್ಕಳಿಗೆ ನಾನು ಶಿಕ್ಷಣ ಕೊಡಬೇಕು ಅಂತ ಕಣ್ಣೀರು ಹಾಕುವ ಮೂಲಕ ಐದು ಸಾವಿರ ಮಕ್ಕಳಿಗೆ ಶಿಕ್ಷಣ ನೀಡ್ತಾ ಇರುವಂತಹ ಅಭೂತಪೂರ್ವ ಯೋಗಿ, ಅಪೂರ್ವ ಯೋಗಿ ಅಂದ್ರೆ ಅದು ಕೊಪ್ಪಳದ ಗವಿಸಿದ್ದೇಶ್ವರಪ್ಪನವರು. ಅವ್ರಿಗೊಂದು ಕನಸು. ಸಿದ್ಧಗಂಗೆ ಗುರುಗಳು ಕಂಡ ತಕ್ಷಣ ಅವರೊಂದು ಮಾತು ಹೇಳಿದ್ರು, ನಾವು ಗವಿ ಕೊಪ್ಪಳ ಮಠ ಬಹಳ ದೊಡ್ಡದು ಅನ್ಬೇಡ್ರಿ, ನಮ್ಮ ಹೃದಯದಲ್ಲಿ ತುಮಕೂರಿನ ಶಿವಕುಮಾರ ಅಜ್ಜವರನ್ನು ಇಟ್ಟು ಆರಾಧಿಸುವಂಥವ್ರು ನಾವು. ನಿಮ್ಮ ಮಠ ಹೆಂಗೆ ಮಕ್ಕಳ ಸಲುವಾಗಿ ತನ್ನ ಬದುಕನ್ನ ಮೀಸಲಿರಿಸಿದೆ, ಹಾಗೆ ಗವಿಸಿದ್ದೇಶ್ವರ ಮಠ ಅಂದ್ರೆ ಮಕ್ಕಳು, ಗವಿಸಿದ್ದೇಶ್ವರ ಮಠ ಅಂದ್ರೆ ಶಿಕ್ಷಣ ಅನ್ನುವಂಥ ಅದ್ಭುತ ಮಂತ್ರ ನುಡಿಯುವಂಥ ಮಹಾಯೋಗಿಗಳ ಸಾನ್ನಿಧ್ಯದಲ್ಲಿ ನಾವೆಲ್ಲ ಇದ್ದೇವೆ. ಅಂತ ಗುರುಗಳು ಇಂದಿನ ಗವಿಮಠದ ಚಿತ್ರಣವನ್ನ ನೋಡಿಬಿಟ್ರೆ ಎಲ್ಲರೂ ಗವಿಸಿದ್ದೇಶ್ವರ ಮಹಾರಾಜ್ ಕಿ, ಮಹಾತ್ಮ ಬಸವೇಶ್ವರ ಮಹಾರಾಜ್ ಕಿ.
ನಾವೊಂದೆರಡು ಮಾತು ಹೇಳ್ಬೋದಾ? ಕೇಳಿ ಕೇಳಿ. ಏ ಒಂದ್ ನಿಮಿಷ ತಡಿ. ಅಲ್ಲ ಅಲ್ಲ ಅವ್ರಿಗೊಂದು ನಿಮಿಷ.
ನೀವೊಂದ್ ಎರಡು ನಿಮಿಷ ತಡೀರಿ, ಆಮೇಲೆ ಪುಣ್ಯವಂತರಂತ ಎರಡ ಮಾತು ಹೇಳ್ತೇನೆ. ಮನುಷ್ಯನಿಗೆ ದೇವರು ಒಂದು ಜೀವನವನ್ನು ಕೊಟ್ಟಾನ. ಇದೊಂದು ನಿಸರ್ಗದ ಒಂದು ದೊಡ್ಡ ಗಿಫ್ಟ್ ಕೊಡುಗೆ ಜೀವನ. ಈಗ ನಿಮಗೊಬ್ಬರು ಒಂದು ಗಿಫ್ಟ್ ಕೊಡ್ತಾರೆ, ಏನೋ ಒಂದು ಕಾಣಿಕೆ ಕೊಡ್ತಾರೆ. ಅದನ್ನ ಒಯ್ದು ನೀವು ಮನೆಯೊಳಗೆ ನಿಮ್ಮ ಶೋಕೇಸ್ನಾಗ ಇಡ್ತೀರಿ, ಇಡ್ತೀರೋ ಇಲ್ಲ? ಅಕಸ್ಮಾತ್ ಒಬ್ಬರು ಕೊಟ್ಟ ಗಿಫ್ಟ್ ನೀವು ಚಲೋ ಇಟ್ರಿ ಅಂದ್ರೆ ಅವ್ರಿಗೆ ಸ ಬಂದು ನಿಮಗೆ ನೋಡಿದಾಗ ಸಂತೋಷ ಅನ್ನಿಸ್ತೈತಿ, ಇನ್ನೊಬ್ಬನಿಗೆ ಅವ್ರಿಗೆ ಗಿಫ್ಟ್ ಕೊಡಬೇಕಪ್ಪ ಅಂತ. ನೀವು ತಗೊಂಡು ಎಲ್ಲರೇ ಕೆಡಿಸಿ ಒಗದ್ರಿ ಅಂದ್ರೆ ಇನ್ನೊಮ್ಮೆ ಇವ್ರಿಗೆ ಗಿಫ್ಟ ಕೊಡಬಾರ್ದು ಅನ್ನಿಸ್ತೈತೆ ಅವ್ರಿಗೆ. ಹಂಗ ಜೀವನ ಅನ್ನೋದು ದೇವರು ಕೊಟ್ಟ ಗಿಫ್ಟ್ ಇದು. ಮತ್ತಿದನ್ನ ಚಂದ ಬದುಕಿದ್ವಿ ಅಂದ್ರ ಮತ್ತೊಮ್ಮೆ ಇನ್ನೊಮ್ಮೆ ಗಿಫ್ಟ್ ಕೊಟ್ಟು ಕಳಿಸ್ತಾನವ. ಮತ್ತೆ ಚಲೋ ಬದುಕ್ಲಿಲ್ಲ ಅಂದ್ರೆ ಇದಕ್ಕೆ ಗಿಫ್ಟ ಕೊಡಬಾರ್ದು ಇದನ್ನಂತಂತ ನಾವು ಅಷ್ಟ ದೇವ್ರು. ಋಷಿಗಳು ವಿಚಾರ ಮಾಡಿದ್ರು, ಈ ದೇಶದ ಋಷಿಗಳು ಮನುಷ್ಯ ಹೆಂಗ ಬದುಕಬೇಕು? ವ್ಯಸೇಮ ದೇವ ಹಿತಂ ಯದಾಯುಹು. ಮನುಷ್ಯ ಹೆಂಗ ಬದುಕಬೇಕಂದ್ರ ಈ ಜೀವನವನ್ನ ಕೊಟ್ಟ ದೇವರೇ ಸಂತೋಷ ಪಡ್ಬೇಕಂತ. ಇವನಿಗೆ ಜೀವನ ಕೊಟ್ಟಿದ್ದಕ್ಕೆ ನನಗ ಸಂತೋಷ ಆತಂತ ದೇವ್ರ ಸಂತೋಷ ಪಡಬೇಕು, ಹಂಗ ಮನುಷ್ಯ ಬದುಕಬೇಕಂತ. ಎಷ್ಟು ಅದ್ಭುತವಾದ ಜೀವನ. ನಾವ್ ಇದಕ್ಕೇನ್ ಯಾರು ನಿಮಗೊಂದು ಬ್ಯಾಂಕ್ನ್ಯಾಗ ಲೋನ್, ಒಂದು ಸಣ್ಣ ಮನಿ ಥರ್ಟಿ ಫಾರ್ಟಿ ಸೈಟ್, ಒಂದು ಮನಿಗೆ ಲೋನ್ ತಗೋಬೇಕಾದ್ರೆ ಬ್ಯಾಂಕ್ನವ್ರು ನಿಮ್ಮ ಎಲ್ಲಾ ಶ್ಯೂರಿಟಿ ಇಟ್ಕೊಂತಾರ, ರೋಸ್ಟ್ರು ಮನಿ ಹೊಲ ಎಲ್ಲ ಇಟ್ಕೊಂಡು ನಿಮಗ್ ಲೋನ್ ಕೊಡ್ತಾರ. ಒಂದು ನೂರು ವರ್ಷದ ಬದುಕ ಯಾವ ಗ್ಯಾರಂಟಿ ಇಲ್ಲಾರ್ದೆ ನಿಮ್ ಮ್ಯಾಲಿನ ಭರವಸೆ ಮೇಲೆ ದೇವರೊಂದು ಜೀವನ ಕೊಟ್ಟ ನಮಗ್. ಹೆಂಗ ಬದುಕಬೇಕು ನಾವು? ಏನೂ ಇಸ್ಕೊಂಡಿಲ್ಲ ನಮ್ಮ ಕಡೆಯಿಂದ, ಪುಕ್ಕಟೆಯಾಗಿ ಕೊಟ್ಟಾನ. ನೀವೊಂದು ಬಿಸಿಲರಿ ಬಾಟ್ಲಿ ನೀರ್ ತೋರಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಡ್ಬೇಕು ಅವ್ರಿಗೆ. ಪುಕ್ಕಟೆಯಾಗಿ ಕೆರೆ ಹಳ್ಳ ಬಾವಿಗಳನ್ನು ತುಂಬಿಸ್ಯಾನ. ನೀವು ಮನ್ಯಾಗ ಕರೆಂಟ್ ಉರಿಸ್ರಿ, ಕೆ ಪಿ ಟಿ ಸಿ ಎಲ್ನವ್ರು ಬಂದು ಇಷ್ಟು ರೊಕ್ಕ ಕೊಡ್ಬೇಕಂತ ಬಿಲ್ ಇಸ್ಕೊಂತಾರ ನಿಮಗ್. ಆದ್ರೆ ದೇವರು ಸೂರ್ಯ ಚಂದ್ರರಂಥ ಆರದ ದೀಪಗಳನ್ನೇ ತೇಲಿ ಬಿಟ್ಟನ ಎಂದು ಬಿಲ್ ಕೇಳಿಲ್ಲವ ನಮಗ್.
ನೀವು ಒಂದು ಖಾನಾವಳಿಯಾಗ ಉಂಡ್ರ ನೂರು ರೂಪಾಯಿ ಇಸ್ಕೊಂತಾರ ನಿಮ್ ಕಡಿಂದ. ಆದ್ರೆ ದೇವ್ರು ಭೂಮಿ ತಾಯಿ ವರ್ಷ ವರ್ಷಗಳಿಂದ ನಮಗ ಅನ್ನ ಹಾಕಿದ್ರು ಸಹಿತ ನನ್ನ ಅಕ್ಷಯ ಪಾತ್ರೆ ಖಾಲಿ ಆಗೈತಂತ ಯಾರಿಗೆ ಉಪವಾಸ ಹಾಕಿಲ್ಲ ಭೂಮಿ ತಾಯಿ. ಏನು ಕೊಟ್ಟಿವಿ ನಾವು? ನೀವೊಂದ್ ಸೈಕಲ್ ತೊಗೊಂಡ್ ಅಡ್ಡಾಡ್ತೀರಿ, ಒಂದು ಸೈಕಲ್ ಮೋಟರ್ ಪಂಚರ್ ಆದ್ರ ಹತ್ತು ರೂಪಾಯಿ ಕೊಟ್ಟು ಹವಾ ಹಾಕಿಸ್ಕೊಂಡ್ ಬರ್ತೀರಿ. ಈ ದೇಹ ಅನ್ನುವಂಥ ಒಂದು ತೊಗಲಿನ ಟ್ಯೂಬ್ನೊಳಗ ಒಂಬತ್ತು ರಂಧ್ರ ಇಟ್ಟು ಸಹಿತ ಇದನ್ನ ಹವಾ ಹೋಗಲಾರ್ದಂಗ್ ಪಂಚರ್ ಆಗಲಾರ್ದಂಗ್ ಇಟ್ಟನಲ್ಲ ದೇವರು, ಇದಕ್ಕಿಂತ ದೊಡ್ಡದು ಏನಿದೆ ಹೇಳಿ? ಮತ್ತೆ ಇಷ್ಟೇ ಅಲ್ಲ, ನಾವು ಹುಟ್ಟುವುದಕ್ಕಿಂತ ಮುಂಚೆನೆ ನಮ್ಮ ಸಲುವಾಗಿ ನಮ್ಮ ತಾಯಿ ಎದೆಯಾಗ ಹಾಲಿಟ್ಟು ನೀ ಬದುಕಂತ ಕಳಿಸಿದಾನಲ್ಲ, ಇನ್ನು ಏನು ನಮಗ ದೇವರು ಮಾಡಬೇಕು? ಇಷ್ಟೆಲ್ಲ ದೇವರು ಕರುಣಿಸಿದಾನ. ಆದ್ರೆ ಮನುಷ್ಯ ಇಷ್ಟೆಲ್ಲ ಕೊಟ್ಟರು ಅಳದ ಮಾತ್ರ ಬಿಟ್ಟಿಲ್ಲ ಅವ. ಏನು ಕೊಟ್ಟರು ಸಹಿತ ಅಳದ ಬಿಟ್ಟಿಲ್ಲ ಅವ. ನೀವೊಂದು ಕೋಗಿಲೆ ಇರ್ತೈತಿ, ಗಿಡದಾಗ ಬರೇ ಚಿಗುರು ಬಂದ್ರ ಹಾಡ್ತೈತ ಅದು. ಕೋಗಿಲೆ ಇರ್ತೈತಿಲ್, ಚಿಗುರು ಬಂದ್ರ ಹಾಡ್ತೈತಿ, ಇನ್ನೂ ಹಣ್ಣು ಬಿಟ್ಟಿಲ್ಲ, ಬರೇ ಚಿಗುರು ಬಂದ್ರ ಹಾಡ್ತೈತಿ. ಒಂದು ನವಿಲು ಇರ್ತೈತಿ, ಮಳಿ ಆಗಿಲ್ಲ, ಬರೇ ಮೇಘಗಳ ತೇಲದ್ರ ಸಾಕು ಕುಣಿತೈತಿ. ಒಂದು ನವಿಲ ಬರೇ ಮಳಿ ಬಂದಿಲ್ಲ, ಮೇಘಗಳ ತೇಲದ್ರ ಕುಣಿತೈತಿ. ಒಂದು ಕೋಗಿಲೆ ಇನ್ನೂ ಹಣ್ಣ ಬಿಟ್ಟಿಲ್ಲ, ಚಿಗುರು ಬಂದ್ರ ಹಾಡ್ತೈತಿ. ದೇವ್ರು ಇವನು ಮನಿ ತುಂಬಾ ಹಣ್ಣಿಟ್ಟಾನ, ಇವ ಅಳಾಕತ್ತಾನ. ಗಿಡ ಕೇಳ್ತಿ ಯಾಕೋ ಅದು ಆ ಕೋಗಿಲೆಗೆ ಬರೇ ಚಿಗುರು ಕೊಟ್ಟಿ ನಗತೈತಿ, ಹಾಡಾಕತ್ತೈತಿ, ನಿನ್ನ ಮನಿ ತುಂಬಾ ಹಣ್ಣು ತುಂಬಿನಿ, ನೀ ಯಾಕೆ ಅಳಾಕತ್ತಿ ಅಂದ್ರೆ ಇನ್ನೂ ರೇಟ ಬಂದಿಲ್ಲ ನನಗ್ ಮಾರಾಕಂತ ಇವ ಅಂತ. ಅಂದ್ರ ನಿಸರ್ಗ ಅಷ್ಟು ಸಂತೋಷವಾಗೈತಿ, ಇವ ಅಳಾದ ಬಿಟ್ಟಿಲ್ಲ. ಯಾಕೆ ಅಳಾದ ಬಿಟ್ಟಿಲ್ಲ ಅಂದ್ರೆ ಏನ್ರಿ, ನಮ್ಮ ಕೈ ಹಿಡ್ದವ್ರು ಎಲ್ಲರೂ ಕೈ ಕೊಟ್ಟರ ನಮಗ, ನಮಗೆಲ್ಲರೂ ಕೈಯೇ ಬಿಟ್ಟಾರ, ಕೈ ಕೊಟ್ಟಾರ. ಕೊಡಬೇಕ್, ಕೈ ಕೊಡಬೇಕಾಗ್ತೈತಿ. ಈಗ ನೀವು ಕೈ ಸೈಕಲ್ ಕಲಿತೀರಿ, ಎಲ್ಲಿವರೆಗೆ ಕೈ ಹಿಡಿತಾರ ಅಲ್ಲಿವರೆಗೆ ಸೈಕಲ್ ಬರುವುದಿಲ್ಲ. ನಿಮಗ್ ಕಲ್ಸವ್ರು ನಿಮ್ ಜೊತೆಗಿದ್ದವ್ರು ನಿಮ್ ಸೈಕಲ್ ಕೈ ಬಿಟ್ಟಾರಂತ ಸೈಕಲ್ ನಡ್ಸಕ್ ಬಂದೈತಿ. ನಮ್ಮ ಜೀವನದಾಗ ನಮ್ಮ ಕೈ ಹಿಡ್ದವ್ರು ನಮ್ಮ ಕೈ ಬಿಟ್ಟ ಮೇಲೆ ಜೀವನ ನಡ್ಸಕ್ ಗೊತ್ತಾಗ್ತೈತಿ ಮನುಷ್ಯಾಗಿಲ್ಲ ಅಂದ್ರೆ ಗೊತ್ತಾಗೋದಿಲ್ಲ. ಅದಕ್ಕೆ ಗೊಣಗಬಾರದು. ಎಲ್ಲಾ ಕಳ್ಕೊಂಡಿವ್ರಿ ನಾವು ಜೀವನದಾಗ, ಎಲ್ಲಾ ಕಳ್ಕೊಂಡಿವಂತ ಗೊಣಗಬಾರ್ದು ಮನುಷ್ಯ. ಬ್ಯಾಸಗಿ ದಿವ್ಸಕ್ಕ ಗಿಡ ಎಲ್ಲಾ ಎಲಿ ಕಳ್ಕೊಂಡಿರ್ತೈತಿ, ಎಲ್ಲಾ ಎಲಿ ಕಳ್ಕೊಂಡ ಗಿಡ ಎಲ್ಲಾ ಎಲಿ ಹೋಗ್ಯಾವಂತ ದುಃಖ ಪಟ್ಟಿಲ್ಲ. ಒಂದ್ ದಿವ್ಸ ವಸಂತ ಕಾಲ ಮಳಿ ಬಂತು ಅಂದ್ರೆ ಮತ್ತ ಚಿಗುರು ಹೊಡಿತೀನಿ, ಹೂವ ಬರ್ತೈತಿ, ಹಣ್ಣು ಬರ್ತೈತಿ ಅನ್ನುವ ಭರವಸೆಯಿಂದ ಗಿಡ ಬದುಕ್ತದ.
ಬ್ಯಾಸಗಿ ದಿವ್ಸಕ್ಕ ನದಿ ಬತ್ತಿರ್ತೈತಿ, ಎಲ್ಲ ನನ್ನೊಳಗ ನೀರ್ ಬತ್ತ್ಯಾವ ಅಂತ ಒಂದು ದಿವ್ಸನೂ ಗೊಣಗಿಲ್ಲ. ಮಳಿ ಬಂತು ಅಂದ್ರೆ ಮತ್ತ ತುಂಬಿ ಹರಿತೀನಿ ಅಂತ ಅದಕ್ಕೊಂದು ಭರವಸೆ. ಅದಕ್ಕೆ ಮನುಷ್ಯ ಭರವಸೆಯೊಂದಿಗೆ ಬದುಕಬೇಕು. ಅಂಥ ಭರವಸೆಯ ಬದುಕು ನಿಮ್ಮದಾಗಲಿ. ಇಡೀ ಗವಿಸಿದ್ದಪ್ಪ ಜನ ಜಾತ್ರೆ ಎಲ್ಲ ಪೂಜ್ಯರು ಹೇಳಿದ್ರಲ್ಲ, ನಿಮ್ಮ ಜಾತ್ರೆಯ ವೈಶಿಷ್ಟ್ಯ ಏನಂದ್ರ ನೂರಾರು ಜಾತ್ರೆಗಳು ನಡೀತಾವ. ಆ ಜಾತ್ರೆಗೆ ಹೆಂಗಂದ್ರ ವಿ ಐ ಪಿಗಳು ಬಂದ್ರ ಅದನ್ನ ನೋಡಕ್ ಜನ ಹೋಗ್ತಾರ, ಆದ್ರ ಜನರು ನೋಡಕ್ಕ ವಿ ಐ ಪಿಗಳು ಬರ್ತಾರಲ್ಲ, ಅದು ನಿಮ್ಮ ಜಾತ್ರೆಯ ವಿಶೇಷ ಅದು. ಅಂಥ ಗವಿಸಿದ್ದನ ಜಾತ್ರೆ ಇದೆಲ್ಲದಕ್ಕಿಂತ ದೊಡ್ಡದು ನಿಮ್ಮಲ್ಲಿರುವ ಸಮಾಧಾನ, ಶಾಂತತೆ ಮತ್ತು ಮಠದ ಬಗ್ಗೆ ನಿಮ್ಮಲ್ಲಿರುವ ಅನನ್ಯ ಪ್ರೇಮ. ಇದು ಯಾಕಿಷ್ಟು ದೊಡ್ಡ ಜಾತ್ರೆ ಬೆಳೀತು ಅಂದ್ರ, ಇವತ್ತೊಂದು ಘಟನೆ ನಡೀತು. ಒಬ್ಬ ಹುಡುಗನಿಗೆ ಎರಡು ಕೈ ಇಲ್ಲ. ಅವ ತಂದು ನನ್ನ ತಟ್ಟಿಯೊಳಗ ಎರಡು ಸಾವಿರ ರೂಪಾಯಿ ಕಾಣಿಕೆ ಹಾಕದ. ಅದನ್ನ ನೋಡಿ, ಏ ಇಲ್ಲ ನನ್ನ ಕಾಣಿಕ, ನಿನಗ ಎರಡು ಕೈ ಇಲ್ಲ, ನೀ ನನ್ನ ಕೈ ನನ್ನ ತಾಟಿನೊಳಗ ಕಾಣಿಕೆ ಹಾಕಕತ್ತಿಲ್ಲಪ್ಪ, ನನ್ನ ಮನ್ಸಿಗೆ ಸಮಾಧಾನ ಆಗೋದಿಲ್ಲ ಅಂತ ಹೊಳ್ಳೆ ಅವನು ಬಕ್ಕಣದಾಗ ಇಟ್ರ, ಅವ ಮಂದಿ ಕೈಲೆ ತೆಗಿಸಿ ಮತ್ ಹೊಳ್ಳೆ ಹಾಕಿ, ವರ್ಷನ ಅಜ್ಜಿಗೆ ಇದನ್ನು ಕೊಡ್ಲೇಬೇಕು, ನನಗ್ ಕೊಡ್ಲಿಲ್ಲ ಅಂದ್ರೆ ಸಮಾಧಾನ ಆಗಲ್ಲ ಅಂತ ನನಗ್ ನನಗ ಜಬರ್ಸಿ ಮತ್ತ ದಾಸೋಹ ಕಾಣಿಕ ಕೊಟ್ಟು ಹೋದ. ಇಂಥವ್ರ ಶ್ರಮದಿಂದ ಇದು ಜಾತ್ರೆ ನಡೀತದೆ. ಇಂಥ ನೂರಾರು ಜನ ಯಾರು ಕಟ್ಟಿಗೆ ಹೊಡೆದಾರ ಗೊತ್ತಿಲ್ಲ, ರೊಟ್ಟಿ ಮಾಡಿದವ್ರು ಗೊತ್ತಿಲ್ಲ, ಕರ್ಚಿಕಾಯಿ ಹೋಳಿಗೆ ಮಾಡಿದವ್ರು ಗೊತ್ತಿಲ್ಲ, ಜಿಲೇಬಿ ಮಾಡಿದವ್ರು ಗೊತ್ತಿಲ್ಲ, ತಿಂದವ್ರಂತೂ ಮೊದಲ ಗೊತ್ತಿಲ್ಲ. ಇನ್ನಿಷ್ಟೆಲ್ಲ ಆಗಬೇಕಾದ್ರೆ ನಿಮ್ಮ ಶ್ರದ್ಧೆ, ಮಠದ ವಿಷಯದಲ್ಲಿ ಇಲ್ಲಿವರೆಗೂ ನಿಮ್ಮ ಯಾವ ಜಾತಿ ರಾಜಕಾರಣ ತರದೆ ಇದನ್ನ ಪರಿಶುದ್ಧವಾಗಿ ಇಟ್ಟಿದ್ದಕ್ಕಾಗಿ ಇಡೀ ಭಕ್ತ ಕೋಟಿಗೆ ನನ್ನ ಕೋಟಿ ಕೋಟಿ ನಮನಗಳು. ಸದಾ ಸದಾ ಇದು ಹೀಗೆ ನಡೀಲಿ. ಮತ್ತು ದಯವಿಟ್ಟು ಲಕ್ಷಾಂತರ ಜನ ಸೇರಿರಿ, ಹೋಗುವಾಗ ಸಮಾಧಾನದಿಂದ ಹೋಗ್ರಿ, ಸಾವಕಾಶವಾಗಿ ಹೋಗ್ರಿ. ನಿಮ್ಮ ಜಾತ್ರೆ ತೇರೆಳೆದ ಮೇಲೆ ಮುಗಿದ್ರೆ ನೀವು ಮನಿ ಸಂತೋಷದಿಂದ ಮುಟ್ಟದಾಗ ನನ್ನ ಜಾತ್ರೆ ಅದು ಅಷ್ಟೇ. ನೀವು ಸಮಾಧಾನದಿಂದ ಯಾರು ದಬ್ಬಬೇಡ್ರಿ, ಸಮಾಧಾನದಿಂದ ಹೋಗ್ರಿ, ಆರಾಮ್ ಪ್ರಸಾದಕ್ಕೆ ಬರ್ರಿ. ಅಲ್ಲಿ ಮೇಲೆ ಕಾರ್ಯಕ್ರಮ ನಡೀತದೆ. ತಮಗೂ ಎಲ್ಲ ಪೂಜ್ಯರಿಗೂ ಮತ್ತು ನಿಮ್ಮೆಲ್ಲರನ್ನ ನೋಡುವ ಆಶೆಯಿಂದ ಬಂದಿರುವ ನಾಡಿನ ಎಲ್ಲ ಹಿರಿಯರಿಗೂ ಜನಪ್ರತಿನಿಧಿಗಳಿಗೂ ಶರಣು ಶರಣಾರ್ಥಿಗಳು. ಮುಂದಿನ ಜಾತ್ರೆಗೆ ಇದೇ ತಮಗೆಲ್ಲ ಆಮಂತ್ರಣ. ಸಾವಕಾಶವಾಗಿ ಹೋಗ್ಬೇಕು, ದಯವಿಟ್ಟು ಕೈ ಮುಗಿದು ತಮ್ಮಲ್ಲಿ ಪ್ರಾರ್ಥನೆ, ಸಾವಕಾಶವಾಗಿ ಹೋಗ್ರಿ, ಅದೇ ನಮಗ್ ಖುಷಿ. ಶರಣು ಶರಣಾರ್ಥಿಗಳು.
ನಿಮ್ಮನ್ನ ಮಾತಾಡ್ಸಕ್ ಬರ್ತಾರೆ.
Volume. Uh. Volume. Uh.